ಅಕ್ಕೋರೆ, ಓ ಅಕ್ಕೋರೆ, ಸ್ವಲ್ಪ ಮುಂದಕ್ಕೆ ಸರಿ, ಸ್ವಲ್ಪ ಒಂದು ಸ್ವಲ್ಪ ಸರಿ. ಹಾ ಸರಿರಮ್ಮ. ಓ ಪೂಜೆ ಅಕ್ಕೋರೆ, ಪೂಜಾರ್ತಿವ್ರೆ, ಸ್ವಲ್ಪ ಮುಂದಕ್ಕೆ ಸರಿ ರೀ, ಅವ್ರಿಗೆ ಹಿಂದ್ ತಿರ್ಗಾಡ ನಾನ್ ನಿಮಗೆ ಹೇಳಕತ್ತೀನ. ಹಾ
Ready one two three start.
ಹಾ
Ready one two three start. ಹತ್ತುವರೆ.
ಇರುವಂತ ಯುವಕರು ಇನ್ನ ನಮ್ಮ ಇವರಿಗೆ ಅವರಿಗೆ ಒಂದೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾನೆ. ಅವನಿಗೆ ದೇವರು ಒಳ್ಳೆಯದು ಮಾಡಲಿ.
ಈ ಕಾರಣಕ್ಕೆ ನಮ್ಮ ಪುರಾಣ ಪೂಜ್ಯರಿಗೆ ಕೊಡ್ತಾ ಇದ್ದೇವೆ. ನಮ್ಮ ಸಂತೋಷದಿಂದ ನಮ್ಮ ಪುರಾಣ ಪೂಜ್ಯರಿಗೆ ಮುಟ್ಟಿಸ್ತಾ ಇದ್ದೇವೆ.
ಇಲ್ಲೇ ನಿಂತೀರ ನೀನ? ಇವ್ರು ನಿಂತಾರ ಲೆಕ್ಕ. ಯಾವ ಉಣ್ಬೇಡ ತಡ್ರಿ. ಹಾ ಸುಳ್ಳು ಮಾಡಿರಿ. ಹಾ ಒಂದ್ ನಿಮಿಷ ತಡ್ರಿ. ಹಾ ನಾವು ಹೋಗೋದಿಲ್ಲ ಅರ್ಜೆಂಟ್, ನಿಮ್ ಸಲ ಕೂತೀವಿ, ಎಲ್ಲರೂ ಹೋಗಿವಿ. ಆದ್ರ ಇಷ್ಟು ಮೈಕಿನ ರೀತಿ ಒಳಗ ಹೊಂದಾಣಿಕೆಲಿಂತ ಸುಂದರವಾಗಿ ಸೌಂಡ್ ಕೊಟ್ಟವ ಯಾರಾದ್ರೂ ಇದ್ರ ನಮ್ಮ ವಿನೋದ್ ಅವ್ರು ಅನ್ನುವಂಥದ್ದನ್ನ ನಾವು ಯಾವತ್ತೂ ಮರಿಬಾರ್ದು. ಅಭಿಮಾನದ ನಿಮಗ ನಾ ಚಪ್ಪಾಳೆ ತಟ್ಟಂದಿಲ್ಲ ಸಹಿತ ಇಷ್ಟು ಸುಂದರವಾಗಿ ಚಪ್ಪಾಳೆ ತಟ್ಟೀರಂದ್ರ ಅವ್ರ ಮ್ಯಾಗ ಅಭಿಮಾನದ ಚಂದ ವ್ಯವಸ್ಥೆ ಮಾಡ್ಯಾರ. ಅವ್ರ ಮಾವ ಆದ್ರೂ ಸಹಿತ ಬಹಳಷ್ಟು ಸುಂದರ. ಇನ್ನೂ ಗಂಧ ಅಲ್ಲೋ ಇನ್ನೂ ಮ್ಯಾಗ ಹೊಡೆಯೋದಂದ್ರೆ ಯಪ್ಪ ನಾಳೆ ಹೊಡಿತೀನಿ ಮತ್ತೆ ಅಂತ ನಾವ. ಒಟ್ಟಾರೆ ಸುಂದರವಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಚಲೋ. ಯವ್ವ, ಏ ತಂಗಿ ಬಜಿ ಹೊಂಟವ್ ತಡಿ ಅಂಕ, ಮಿರ್ಚಿ ಬಜಿ. ನಮ್ಮ ಮಾನ್ಸೂಣಿಗೆಯ ಯಾವತ್ತು ಭಕ್ತಾದಿಗಳು ಎಲ್ಲ ತಾಯಿಯಂದಿರಾದ ತಕ್ಷಣ ಈ ಕಡೆ ವ್ಯವಸ್ಥಾಪಕರು ಇನ್ನ ಇವರಿಗೆಲ್ಲ ಎಲಿ ಮುಟ್ಟೆ ಅಂದ್ರೆ ನೀಡಂಗ್ ನೀಡ್ತಾರೆ. ಇವರಿಗೆ ಎಲಿ ಕೊಡ್ರಿ ಹೆಣ್ಮಕ್ಳಿಗೆ, ಗುಡಿಯ ಕೂತವ್ರಿಗೆ, ಕೆಳ ಕೂತವ್ರಿಗೆ. ಹಾ ಇವ್ರು ಶುರು ಮಾಡ್ತಾರೆ ಎಲಿ ಕೊಡೋ ಮಟ್ಟ ಇವ್ರಿಗೆ ನೀಡಿ ಅವ್ರಿಗೆ ನೀಡಕ್ ಬರ್ಬೇಕಲ್ರಿ. ಹಾ ಸರಿ, ಹಂಗೆ ಮಾಡಿ. ಒಂದು ಒಂದು ಪದ ಹಾಡಬಾರ್ದು.
ಏನಂದ್ರೆ ಅಲ್ಲಿ ಯುವಕರು ಯಾರ್ಯಾರು ಏನು ಯುವಕರು ಏನೇನು ಓಡಾಡಕತ್ತಿರಲ್ಲ ನೀವು, ಅವ್ರು ಸ್ವಲ್ಪ ಗಮನದಲ್ಲಿ ಇಲ್ಲಿ ಈ ಕಡೆ ಮುತ್ತೈದರಿಗೆ ಏನಂದ್ರೆ ಪ್ರಸಾದ ವ್ಯವಸ್ಥೆ ಮಾಡಕತ್ತಾರ, ಅವ್ರದ್ದು ಮುಗಿದೆ. ಆಮೇಲೆ ಈಗ ಗುಡಿ ಗರ್ಭಗುಡಿಯಲ್ಲಿ ಅಥವಾ ಇಲ್ಲಿ ಮುಂದೆ ಅಂಗಳದಲ್ಲಿ ಕೂತಂತ ಎಲ್ಲಾ ತಾಯಂದರಿಗೆ ಒಂದು ಊಟದ ನಂತರದಲ್ಲಿ ತಾವು ಯುವಕರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕಾಗಲಿ ತಮ್ಮಲ್ಲಿ ವಿನಂತಿ.
ಮಾಡಿದ ತಾಯಿ ದುರ್ಗಿ ಅವತಾರ ತಾಳಿದ ತಾಯಿಗೆ ಮಾದೇವಿ ಆರತಿ ಬೆಳಗಾನೋ ಬಾರೆ ಮಾದೇವಿ, ಆರತಿ ಬೆಳಗಾನೋ ಬಾರೆ. ರಕ್ತ ಬೀಜರನ ರಕ್ತವ ಕುಡಿದು, ರಕ್ತ ಬೀಜರನ ರಕ್ತವ ಕುಡಿದು ಕಾಳಿ ಅವತಾರ.